ಎರಡು ಗುಂಪುಗಳ ನಡುವೆ ಮಾರಾಮಾರಿ, ಆಸ್ಪತ್ರೆಗೆ ದಾಖಲಾದ ಎರಡು ಪಕ್ಷದ ಕಾರ್ಯಕರ್ತರು. ಅಂಬಾಜಿದುರ್ಗ ಹೋಬಳಿ ಕತ್ತಿರಗುಪ್ಪೆ ಗ್ರಾಮದಲ್ಲಿ ಘಟನೆ. ಚಿಂತಾಮಣಿ ರಾಜಕೀಯ ಉದ್ದೇಶಕ್ಕಾಗಿ ಎರಡು ಗುಂಪುಗಳ ನಡುವೆ ಮಾರಾಮಾರಿಯಾಗಿದ್ದು, ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕತ್ತಿರಗುಪ್ಪೆ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಜೆಡಿಎಸ್ ಪಕ್ಷದ Naveen Kumar, K Narendra, K N Mohammed Khan ಹಾಗೂ ಕಾಂಗ್ರೆಸ್ ಪಕ್ಷದ ಆಂಜನೇಯ ರೆಡ್ಡಿ, ಮಂಜುನಾಥ್, ರಾಜೇಶ್ ಇವರುಗಳ ನಡುವೆ ರಾಜಕೀಯ ವಿಚಾರಕ್ಕಾಗಿ ಗಲಾಟೆಗಳಾಗಿವೆ. ಘಟನೆ ಕುರಿತು ಗ್ರಾಮಾಂತರ ಠಾಣೆಯ ಪೊಲೀಸರು ದೂರನ್ನು ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಮತ ಹಾಕಿಲ್ಲ ಎನ್ನೋ ದರೋಡೆಯಿಂದ ಅವರು ನಾನು ಏಕವಚನದಲ್ಲಿ ಮಾತಾಡಿದಾಗ ಅವ್ರಿಗೂ ನಮಗೂ ಗಲಾಟೆ ಆಗಿದೆ. ಫಸ್ಟ್ ಆಂಜನೇಯ ರೆಡ್ಡಿ ಅಂತ ಮೈನ್ ಬಂದ್ಬಿಟ್ಟು ಅವರೇ, ಮತ್ತು ಅವ್ರು ಬಿಡ್ಸಕ್ಕೆ ಬಂದಿದ್ದವರು ಮಂಜುನಾಥ ಮತ್ತು ವರದಣ್ಣ, ಇವರೆಲ್ಲ ಬಿಡ್ಸಕ್ಕೆ ಬಂದಿದ್ದರು. ಮೈನ್ ಇದರ ಕಾರ್ಯಕರ್ತ ಬಂದ್ಬಿಟ್ಟು ಆಂಜನೇಯ ಅಂತ, ಆಂಜನೇಯ ರೆಡ್ಡಿ ಅಂತ.
వచ్చిన ఉప్పరపాటి పంచాయతీ కత్తిరిగుప్ప. ఏమంటే కారణాంతరంగా వీళ్ళు గలాట్లు పడిండ్రు. నేను నడిపించకపోతే మా ఇంటికి నుగ్గి కొట్టి నన్ను గలాట్ చేసిరి. మేము జేడీఎస్ పక్షము, వాళ్ళు కాంగ్రెస్ పక్షం వాళ్ళు మా మీద అటాక్ చేసిరి. మాకు ఓట్లు వేయలేదు అని వాళ్ళ జమీన్లో కూకోండే దాన్ని ఇంకా మాకు అందరికీ పట్టుకొని కొట్టి ఘర్షణ చేసిండారు వాళ్ళు. నాగరాజు, తిరిగా ఈ నా ఈడు రమేష్, ఇట్లా వాళ్ళ వ్యక్తులు అందరూను ఇంటికి నుగ్గి కొట్టిండారు. నేను వాళ్ళు నిడిపించి ఇంటికి వెళ్ళిపోయిన ఇంకా మా ఇంటికి వచ్చి నన్ను కొట్టిండారు. రాజకీయం ఇంకా మాకు వాళ్ళు ఓట్లు వేయలేదు అని చెప్పి మాకు కొట్టిండేది.
ಕತ್ರಗುಪ್ಪೆ ಕತ್ರಗುಪ್ಪೆ ನನ್ನ ಹೆಸರು ಬಂದು ಆಂಜನೇಯ ರೆಡ್ಡಿ. ಒಂದು ಬರೋಬ್ಬರಿ ಒಂದು ಹದಿನೈದು ದಿನದ ಗಲಾಟೆಗೆ ಬರ್ತಾನೆ ಇದ್ದಾರೆ. ಎಲೆಕ್ಷನ್ ಗಲಾಟೆಯಲ್ಲಿ ನಾವು ಸಪೋರ್ಟ್ ಮಾಡಬೇಕು, ಆ ಥರ ಈ ಥರ ಅಂತ ಬಂದಿದ್ದಾರೆ. ನಿನ್ನೆನೂ ಸ್ವಲ್ಪ ಗಲಾಟೆಗಳು ಮಾಡಿದ್ದಾರೆ. ಇನ್ನೂ ಗಲಾಟೆ ಮಾಡಿದ್ರು, ಹೊಡೆಯಕ್ಕೆ ಬಂದರು. ಆದ್ರೂ ನಾನೇನು ಭಯ ಬೀಳಿಲ್ಲ, ಆಯಿತು ಅಂತ ಇದ್ವಿ. ಆದರೂ ಇವತ್ತು ಬೇಕಾದಂಗೆ ಬೇಗ ಬಂದುಬಿಟ್ಟು ಹುಣಸೆ ಮರದ ಕೆಳಗಡೆ ಇದ್ದೆ. ಬಂದುಬಿಟ್ಟು ಏಕಾಮುಖಿಯಾಗಿ ಐದು ಜನನೂ ಬಂದು, ಇನ್ನೂ ಅವ್ರು ತುಂಬ ಜನ ಇದ್ದಾರೆ. ಅವ್ರ ಸಪೋರ್ಟ್ ಮತ್ತೆ ಬಂದ ಮೇಲೆ ಈಗ ಹೊಡೆದಿದ್ದೀವ್ರೆ. ಅವ್ರ ಬೆಂಬಲಿಗರೆಲ್ಲ ಬಂದರು. ಬೆಂಬಲಿಗರೇ ಬಂದು ಮತ್ತೆ ಅವ್ರನ್ನ ಕರ್ಕೊಂಡು ಹೋದರು. ಅಷ್ಟೊತ್ತಿಗೆ ನನಗೆ ಸ್ಮೃತಿ ತಪ್ಪೋಗಿ ಕೆಳಗಡೆ ಬಿದ್ದಿದ್ದೆ. ಅವರು ಓಟ್ ಹಾಕಿಲ್ಲ ಅಂತ ನಾನು ಯಾರನ್ನೂ ಕೇಳಿಲ್ಲ. ನನ್ನ ಮತ ನಾವು ಕೊಟ್ಟಿಲ್ಲ ಅಂತ ಅವ್ರ ಕೋಪ ಅಷ್ಟೇ. ನಮ್ಮ ನಾವು ಬೆಂಬಲ ಅವ್ರು ಕೊಡ್ದಿದ್ದಕ್ಕೆ ಅವ್ರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಅಷ್ಟೇ. ತೋಟದಲ್ಲಿ ಬಂದು ಅವರು ಇದು ಮಾಡಿರೋದು.
ಇವನು ನವೀನು, ನರೇಂದ್ರ, ಮೊಹಮ್ಮದ್ ಖಾನು, ಮಂಜುನಾಥು, ಇವನು ವಿಜಯ್ ಕುಮಾರ್, ಐದು ಜನ ಬಂದು ಹಲ್ಲೆ ಮಾಡಿದ್ದಾರೆ ನಾನು ಮತ್ತು ನನ್ನ ಸ್ನೇಹಿತ ಮಂಜುನಾಥ್ ಮೇಲೆ.
ಇಬ್ಬರು.
ಹೌದು.
ಅವ್ರಿಗೆ ಆಗಲ್ಲಂತೆ ಸರ್. ಅವ್ರಿಗೆ ಮೊಹಮ್ಮದ್ ಖಾನು, ವಿಜಿ, ನವೀನು ಇದು ಅಂತೇಳ್ಬಿಟ್ಟು ಅವ್ರ ಹೆಸರು, ಇನ್ನೊಬ್ಬರ ಹೆಸರು ಗೊತ್ತಿಲ್ಲ ಅವ್ರಿಗೆ, ನಮ್ಗೆ ಗೊತ್ತಿಲ್ಲ. ಹಂಗೆ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಹಿಡಿದು ಹೊಡೆಯಕ್ಕೆ ಬಂದಿದ್ದಾರೆ ಸರ್. ನಾವು ತಪ್ಪಿಸ್ಕೊಂಡು ಹೋಗ್ತಾ ಇದ್ವಿ, ಹಂಗೂ ಎಲ್ಲನ ಹೋಗ್ಲಿ ಅಂತೇಳಿ ನಾವು ಬಿಟ್ಬಿಟ್ವಿ. ನಾವು ಹೊರ್ಟೋದ್ವಿ ಸೈಲೆಂಟಾಗಿ. ತಿರ್ಗಾ ಬಂದು ನಮ್ಮನ್ನು ಹೊಡೆದಿದ್ದಾರೆ ಸರ್ ಅವರು. ಯಾವ ಕಾರಣಕ್ಕಂದರೆ ನಾವು ಅಲ್ಲಿ ಕುತ್ಕೊಂಡು ಹುಣ್ಸೆ ಹುಣ್ಸೆ ತೋಪಲ್ಲಿ ಕುತ್ಕೊಂಡು ಇದು ಎಣ್ಣೆ ಹೊಡಿತಾ ಇದ್ರಿ. ಅವ್ರು ಬಂದು ನಮ್ಮನ್ನು ಏ మాకేం ఓట్లు అని చెప్పి వాళ్ళు కొట్టినారు సార్ మాకు.